ಮಳೆಗಾಲ ಆರಂಭ ಆದರೆ ಸಾಕು, ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲು ಸಂಕದೇ ಸಮಸ್ಯೆ. ನಾವೀಗ ಇರುವಂಥದ್ದು ಕುಂದಾಪುರ ತಾಲೂಕಿನ Naikambli ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಚಿತ್ರಣವನ್ನು ಗಮನಿಸ್ಬೋದು. ಇದು ಒಂದು ಕಾಲು ಸಂಕ ಏನಿದೆ, ಇದು ಈ ಒಂದು ಕಾಲು ಸಂಕದಿಂದ ನಿತ್ಯ ಮಕ್ಕಳು ಶಾಲೆಗೆ ಹೋಗುವವರಾಗಿರ್ಬೋದು, ಮತ್ತು ನಿತ್ಯ ಜನರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದ್ರೆ ಇದೇ ಒಂದು ಕಾಲು ಸಂಕವನ್ನು ಅವಲಂಬಿಸಬೇಕಿರುವಂಥದ್ದು. ನಾವು ಗ ಗಮನಿಸ್ಬೋದು, ಮರದಿಂದ ನಿರ್ಮಾಣ ಮಾಡಿದಂಥ ಕಾಲು ಸಂಕದಿಂದ ನಿತ್ಯ ಮಕ್ಕಳು ಕೂಡ ಒಂದು ಕಡೆಯಿಂದ, ಅಂದರೆ ಈ ಭಾಗದ ಶಾಲೆಗೆ ಹೋಗುವ ಮಕ್ಕಳು ಏನಿದ್ದಾರೆ ಮತ್ತೊಂದು ಕಡೆಗೆ ಹೋಗಬೇಕಾದ್ರೆ ಇದೇ ಕಾಲು ಸಂಕವನ್ನು ಉಪಯೋಗಿಸಬೇಕು. ಆದರೆ ಇದು ಕಾಲು ಸಂಕ ಜೋರಾಗಿ ಮಳೆ ಬಂದರೆ ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗುತ್ತೆ. ಕಳೆದ ಬಾರಿ ಕೂಡ ಈ ಒಂದು ರಣಭೀಕರ ಮಳೆಗೆ ಈ ಒಂದು ಕಾಲು ಸಂಕ ಕೊಚ್ಚಿಕೊಂಡು ಹೋಗಿ, ಒಂದು ನೆರೆ ನೀರಿಗೆ ಕೊಚ್ಚಿಕೊಂಡು ಹೋಗಿತ್ತು. ಈ ಬಾರಿ ಕೂಡ ಅದೇ ಆತಂಕ ಈ ಭಾಗದ ಜನರಲ್ಲಿರುವಂಥದ್ದು ನಾವು ಗಮನಿಸ್ಬೋದು. ಒಂದು ಕಡೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಿಂತಿರುವಂಥದ್ದು, ಅಂದರೆ ಇದು ಈ ಬಾ ಒಂದು ಕಡೆಯಿಂದ ಮತ್ತೊಂದು ಕಡೆ ಶಾಲೆ ಆ ದೂರದಲ್ಲಿರುವಂಥದ್ದು, ಅಲ್ಲಿಗೆ ಹೋಗಬೇಕಾದ್ರೆ ಇದೇ ಒಂದು ಕಾಲು ಸಂಕದಿಂದ ಹೋಗಬೇಕಾಗತ್ತೆ. ಇಲ್ಲದಿದ್ದರೆ ಸುಮಾರು ಹತ್ತು ಕಿಲೋಮೀಟರ್ ದೂರದಿಂದ ಈ ಒಂದು ಶಾಲೆಗೆ ಹೋಗಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. ಮತ್ತು ಜನರು ಕೂಡ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗಬೇಕಾದ್ರೆ ಇದೇ ಒಂದು ಕಾಲು ಸಂಕವನ್ನು ಅವಲಂಬಿಸ್ ಅವಲಂಬಿಸಿರುವಂಥದ್ದು. ಆದರೆ ಈಗ ಸಾಕಷ್ಟು ಸಮಸ್ಯೆ ಈ ಒಂದು ಕಾಲು ಸಂಕದ ಕಾಲು ಸಂಕದಿಂದ ಆಗಿರುವಂಥದ್ದು. ಸಾಕಷ್ಟು ವರ್ಷಗಳಿಂದಲೂ ಕೂಡ ಈ ಭಾಗದ ಜನರು ಇದರ ಬಗ್ಗೆ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಿಗಾಗಿರ್ಬೋದು ಸಾಕಷ್ಟು ಬಾರಿ ಮನವಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಇದಕ್ಕೆ ಮನವಿಗೆ ಸ್ಪಂದಿಸುವ ಕೆಲಸ ಆಗಲಿ ಅಥವಾ ಒಂದು ಒಂದು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳುವಲ್ಲಿ ಯಾವುದೇ ಒಂದು ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳು ಗಳು ಕೂಡ ಮುಂದಾಗಲಿಲ್ಲ ಎಂಬುದು ಕೂಡ ಇಲ್ಲಿಯ ಜನರ ಆರೋಪ ಆಗಿರುವಂಥದ್ದು. ನಾವು ಗಮನಿಸ್ಬೋದು ಮಕ್ಕಳು ಯಾವ ರೀತಿ ನಿತ್ಯ ಬರಬೇಕಾದಂಥ ಪರಿಸ್ಥಿತಿ ಎಂಬುದನ್ನು ನಾವು ಗಮನಿಸ್ಬೋದು. ಯಾವಾಗಲೂ ಕೂಡ ಶಾಲೆಗೆ ಮಕ್ಕಳು ಹೋಗುವ ಸಂದರ್ಭದಲ್ಲಿ ಅವರ ಪೋಷಕರು ಅಥವಾ ಅಲ್ಲಿಯ ಶಾಲೆಯ ಟೀಚರ್ಸ್ಗಳಾಗಿರ್ಬೋದು ನಿತ್ಯ ಅವರ ಜೊತೆ ಇರಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. ಯಾಕಂದರೆ ಏನಾದರೂ ಆಯ ತಪ್ಪಿ ಏನಾದರೂ ದೊಡ್ಡ ಅನಾಹುತ ಸಂಭವಿಸಿದರೆ ದೊಡ್ಡ ಅನಾಹುತ ಸಂಭವಿಸುವ ಎಲ್ಲ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲಿ ಪೋಷಕರು ಅಥವಾ ಟೀಚರ್ಸ್ಗಳು ಒಟ್ಟಿಗೆ ಇರಬೇಕಾದಂಥ ಪರಿಸ್ಥಿತಿ ಕೂಡ ಇರುವಂಥದ್ದು. ಇಲ್ಲಿಯ ಸ್ಥಳೀಯರು ಕೂಡ ಇದೇ ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿ ಇರುವಂಥದ್ದು. ಕಳೆದ ಬಾರಿ ಇದೇ ಒಂದು ರಣಭೀಕರ ಮಳೆಯಿಂದಾಗಿ ಈ ಒಂದು ನೆರೆ ನೀರಿನಿಂದ ಈ ಒಂದು ಸ ಕಾಲು ಸಂಕ, ಮರದಿಂದ ನಿರ್ಮಾಣ ಮಾಡಿದಂಥ ಕಾಲು ಸಂಕ ಕೊಚ್ಚಿಕೊಂಡು ಹೋಗಿತ್ತು. ಆ ಒಂದು ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯರೇ ಮತ್ತೊಂದು ಈ ಒಂದು ಮರದ ಕಾಲು ಸಂಕವನ್ನು ನಿರ್ಮಾಣ ಮಾಡಿರುವಂಥದ್ದು. ಸದ್ಯ ಇದರಿಂದ ಸಾಕಷ್ಟು ಸಮಸ್ಯೆಗಳು ಕೂಡ ಉಂಟಾಗಿರುವಂಥದ್ದು. ಈಗ ನಾವು ಗಮನಿಸ್ಬೋದು, ಸಾಕಷ್ಟು ಜ ಒಂದು ಕಡೆಯಿಂದ ಅಥವಾ ಮತ್ತೊಂದು ಕಡೆ ಹೋಗಬೇಕಾದ್ರೆ ಇದೇ ಕಾಲು ಸಂಕದಿಂದ ಹೋಗಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇದಕ್ಕೆ ಒಂದು ಒಂದು ಮುಕ್ತಿ ನೀಡುವ ಕೆಲಸವನ್ನು ಆದಷ್ಟು ಬೇಗ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ತಕ್ಷಣ ಮಾಡಬೇಕೆಂಬುದು ಕೂಡ ಇಲ್ಲಿಯ ಜನರ ಆಗ್ರಹ ಆಗಿರುವಂಥದ್ದು. ಸದ್ಯ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ ಯಾವ ರೀತಿಯ ಸಮಸ್ಯೆ ಆಗ್ತಿದೆ, ಯಾವ ರೀತಿಯ ಇದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಅಥವಾ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಯಾವ ರೀತಿ ಮಾಡಬೇಕೆಂಬುದರ ಬಗ್ಗೆ ಇಲ್ಲ ಅಂದರೆ ಸರ್ಕಾರಿ ಒಂದು ಪ್ರ ಪ್ರಾಥಮಿಕ ಶಾಲೆಯ ಟೀಚರ್ ಇದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ. ಮೇಡಮ್, ಪ್ರತಿನಿತ್ಯ ಇದೇ ಒಂದು ಮಕ್ಕಳು ಇದೇ ಒಂದು ಸೇತುವೆಯಿಂದ ಹೋಗಬೇಕಾಗಿರುವಂಥದ್ದು, ಯಾವ ರೀತಿಯ ಸಮಸ್ಯೆ ಆಗ್ತಿದೆ ಅಂತ ಹೇಳಿ.
ನಮ್ಮ ಮಕ್ಕಳು ಆಲ್ಮೋಸ್ಟ್ ಎಲ್ಲ ಮಕ್ಕಳು ಕೂಡ ಇದೇ ಸಂಕವನ್ನು ದಾಟಿ ಬರಬೇಕಾಗತ್ತೆ. ತುಂಬ ಪುಟ್ಟ ಪುಟ್ಟ ಮಕ್ಕಳು, ನೀವೀಗ ನೋಡಿದ್ರಿ. ಆ ಮಕ್ಕಳನ್ನೆಲ್ಲ ಈಚೆ ದಾಟಿ ಆಚೆ ಬರಬೇಕು ಅಂತಂದರೆ ಇಲ್ಲ ಪೇರೆಂಟ್ಸ್ ಜೊತೆಗೆ ಬರಬೇಕು, ಇಲ್ಲ ನಾವೇ ಸಂಕವನ್ನು ದಾಟಿಸಿ ಹೋಗಬೇಕು ಅಂತ ಪರಿಸ್ಥಿತಿ ಇದೆ. ಈ ಸಂಕವನ್ನು ದಾಟ್ಲಿಕ್ಕೆ ಆಗೋದಿಲ್ಲ, ಮಕ್ಕಳನ್ನ ಕಳಿಸ್ಲಿಕ್ಕೆ ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಶಾಲೆಯ ಸ್ಟ್ರೆಂತ್ ಕೂಡ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಇರೋ ಮಕ್ಕಳಿಗೆ ಒಳ್ಳೆ ಶಾಲೆ ಇದೆ, ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದೀವಿ, ಆದರೆ ಮಕ್ಕಳು ಬರ್ಲಿಕ್ಕೆ ಇದೊಂದು ಸಂಕ ಅಡ್ಡಿ ಆಗ್ತಾ ಇದೆ. ಮಕ್ಕಳಿಗೋಸ್ಕರ ಮಾತ್ರ ಅಲ್ಲ, ಊರಿನವರಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದರಿಂದ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇದರ ಬಗ್ಗೆ ಗಮನ ಹರಿಸಿ ಇಲ್ಲೊಂದು ಶಾಶ್ವತವಾದ ಸೇತುವೆಯನ್ನು ನಿರ್ಮಾಣ ಮಾಡಿಕೊಟ್ರೆ ಊರಿನವರಿಗೆ ಹಾಗೆ ಶಾಲೆಗೆ ಕೂಡ ತುಂಬಾ ಉಪಯೋಗ ಆಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೇಡಮ್, ಪ್ರತಿ ಬಾರಿ ಕೂಡ ಮಳೆ ಬಂದರೆ ಇದೇ ರೀತಿಯ ಸಮಸ್ಯೆ, ಅಂದರೆ ನೆರೆ ನೀರಿಗೆ ಕೊಚ್ಚಿಕೊಂಡು ಹೋಗುವಂಥ ಸಮಸ್ಯೆ ಇರುವಂಥದ್ದು. ಇಲ್ಲಿ ಸ್ಥಳೀಯರಿಗೆ ಯಾವ ರೀತಿಯ ಸಮಸ್ಯೆ ಆಗ್ತಿರುವಂಥದ್ದು, ಎಷ್ಟು ಮನೆಗೆ ಇದರಿಂದ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಬೋದು?
ಇಲ್ಲಿ ಸುಮಾರು ಒಂದು ಐವತ್ತು ಮನೆ ಇದೆ. ಇವರಿಗೆ ಎಲ್ಲ ಎಲ್ಲ ರೈತರಿಗೆ ಸಮಸ್ಯೆ ಅಂದರೆ ಒಂದು ಗೊಬ್ಬರ ಹಾಕಲಿಕ್ಕೆ ಮತ್ತು ಒಂದು ಸಾಗುವಳಿ ಮಾಡಲಿಕ್ಕೆ ತುಂಬ ಕಷ್ಟವಾಗಿರುತ್ತದೆ. ನಮಗೆ ಒಂದೊಂದು ಸಲ ಈ ಕಡೆ ಸಾಗುವಳಿಗಂತ ರೆಡಿ ಮಾಡಿಕೊಂಡಿದ್ರೆ ತುಂಬ ನೆರೆ ಬಂದರೆ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ದಿನ ಸಹ ನಾವು ಯಾವುದೇ ಒಂದು ಕೆಲಸ ಮಾಡುವಂಗೆ ಇಲ್ಲ. ಇಲ್ಲಿ ಈ ಇಲ್ಲೇ ಸಕ್ ಪಕ್ಕದಲ್ಲೇ ಬರಬೇಕಿದ್ರೆ, ನಮ್ದು ಇಲ್ಲೇ ಮನೆ ಇದೆ, ಇಲ್ಲೇ ಪಕ್ಕದಲ್ಲೇ ಬರಬೇಕಿದ್ರೆ ನಮ್ಮ ಸಾಗುವಳಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇನ್ನು ಹತ್ತು ಕಿಲೋಮೀಟ್ರ್ ಆ ಕಡೆ ಹೋಗಿ ಬಂದು ಬರಬೇಕು. ಈ ಕಡೆ ನಾವು ಏನಾದರೂ ಕೆಲಸ ಮಾಡಬೇಕಿದ್ರೆ ನಮಗೆ ಇದೊಂದು ಸೇತುವೆ ಒಂದು ಮಾಡಿಕೊಟ್ಟಿದ್ರೆ ನಿಮ್ಮಿಂದ ಭಾಳ ಉಪಕಾರ ಆಗುತ್ತೆ. ಎಮ್ ಎಲ್ ಎರಿಗೆ ಈ ಮೂರು ಬಾರಿ ಅರ್ಜಿಯನ್ನು ಕೊಟ್ಟಿದ್ದೀವಿ, ಒಂದು ಒಂದನ್ನು ಸ್ವ ಸ್ಪಂದನೆಯೇ ಮಾಡಿಲ್ಲ. ಇಷ್ಟರೊಳಗೆ ಎರಡು ಎಮ್ ಎಲ್ ಎರ್ ಆಗಿದ್ದರು, ಒಂದು ಎಷ್ಟು ಸಲ ಹೇಳಿದರು ನಾವು ಅದಕ್ಕೆ ಮನವಿಯನ್ನು ಕೊಟ್ಟಿದ್ದರು, ರೆಸ್ಪಾನ್ಸ್ ಮಾಡೋದಿಲ್ಲ. ಮೊನ್ನೆ ನಮ್ಮ ಶಿವಮೊಗ್ಗದಲ್ಲಿರುವ ರಾಘವೇಂದ್ರ ಸರ್ ಇವರಿಗೂ ನಾವು ಒಂದು ಲೆಟ್ರನ್ನು ಕೊಟ್ಟಿದ್ದೀವಿ. ನಮಗೆ ಈಗ ನಮ್ಮ ಶಾಲೆ ಇಷ್ಟು ಒಳ್ಳೆ ನೈ Naikambli ಅಂತ ಶಾಲೆ ಒಳ್ಳೆ ರೀತಿ ಇತ್ತು. ನಮ್ಮ ಮಕ್ಕಳನ್ನು ಆ ಕಡೆ ಕಳಿಸ್ಲಿಕ್ಕೆ ತುಂಬ ಭಯ ಆಗುತ್ತದೆ. ನಮಗೆ ಒಂದು ಎರಡು ಮಕ್ಕಳಿರುವುದು, ಯಾರನ್ನು ನಂಬಿ ನಾವು ಆ ಕಡೆ ನಮ್ಮ ಈ ಶಾಲೆಗೆ ಕಳಿಸೋದು? ಎಷ್ಟೊತ್ತಿಗೆ ಈ ಸಂಕ ದೂ ಹೋಗುತ್ತೆ ಅಂದೇಳಿ ಇಲ್ಲ. ಈ ಸಂಕ ಎಲ್ಲಾದರೂ ಈ ಈ ವಾರ ಎಲ್ಲರೂ ಹೋಗಿದ್ರೆ ಇನ್ನು ಈ ಸಂಕ ರೆಡಿ ಆಗೋಲ್ಲರಿಗೂ ನಮ್ಮ ಮಕ್ಕಳನ್ನು ಆ ಕಡೆ ಶಾಲೆಗೆ ಕಳಿಸುವಂಗೆ ಇಲ್ಲ. ಇದನ್ನು ದಯವಿಟ್ಟು ಇದನ್ನು ನಮಗೆ ಇದನ್ನು ಸರಿ ಮಾಡಿ ಕೊಡಿಬೇಕಂತೇಳಿ ನಮ್ಮ ಎಲ್ಲ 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 ಸ ಈ ಸಮಸ್ಯೆಯನ್ನು ಬಗೆಹರಿಸಿಕೊಡಿ ಅಂತ ಹೇಳಿ ತಮ್ಮಲ್ಲಿ ಮನವಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ.
ಮೇಡಮ್, ಸಾಕಷ್ಟು ವರ್ಷಗಳ ಹಿಂದೆ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಗು ಇದೇ ರೀತಿ ಕಾಲ್ಸಂಕದಲ್ಲಿ ಕ ನೀರಿಗೆ ಬಿದ್ದು ದೊಡ್ಡ ಅನಾಹುತ ಸಂಭವಿಸಿತ್ತು. ಅದೇ ರೀತಿ ಈಗ ಮಕ್ಕಳು ಇದೇ ಒಂದು ಸ ಕಾಲು ಸಂಕದಲ್ಲಿ ಹೋದರೆ, ಹೋಗ್ತಿರುವ ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಹೊಣೆ, ಅಥವಾ ಶಾಲೆಗೆ ಯಾವ ಮಕ್ಕಳನ್ನೇ ಯಾವ ಧೈರ್ಯದಿಂದ ಕಳಿಸುವಂಥದ್ದು ಪ್ರಯ ಅಂತ?
ಪ್ರತಿ ಸಲ ಹೇಳ್ದಂಗೆ ಬೈಂದೂರಲ್ಲಿ ಒಂದು ಮಗು ಕಳೆದು ಬಳ್ಕೊಂಡು ಹೋಗಿದೆ ಅಂತ ಹೇಳಿದ್ರಲ್ವಾ. ನಮ್ಮಲ್ಲಿರುವ ಮಕ್ಕಳು ಏನಂದರೆ ಪುಟ್ಟ ಇಷ್ಟು ಸಣ್ಣ ಸಣ್ಣ ಮಕ್ಕಳು, ಅವರು ಬರುವಾಗ ನಮಗೆ ಚಿಂತೆ ಇರುತ್ತೆ. ಯಾಕಂದರೆ ಈಗ ಸ್ಕೂಲ್ ಬಿಟ್ಟು ಹೋದಾದ್ಮೇಲೆ ಪೇರೆಂಟ್ಸಿಗೆ ಕಾಲ್ ಮಾಡಿ ಹೇಳಬೇಕು. ತುಂಬ ಮಳೆ ಗಾಳಿಯಲ್ಲಿ ಇರುವಾಗ ನೆಟ್ವರ್ಕ್ ಸಿಗಲ್ಲ, ನಮ್ಗೆ ಹೇಳೋಕ್ಕೂ ಆಗ್ತಾ ಇರಲ್ಲ. ಮತ್ತೇನಂದರೆ ಮಕ್ಕಳು ನಾವೇ ಇಲ್ಲಿಗೆ ಬಂದು ಅವರನ್ನ ಬಿಟ್ಟು ಹೋಗ್ತೀವಿ, ಇಲ್ಲಾಂದರೆ ಪೇರೆಂಟ್ಸಿಗೆ ಕರ್ದು ಅವ್ರು ಬಂದಾಗ ಅವ್ರ ಜೊತೆ ಕಳಿಸ್ತೀವಿ. ಈಗ ಪೇರೆಂಟ್ಸ್ ಶಾಲೆ ತನಕ ಟೀಚರ್ಸ್ ಮೇಲೆ ಇರುತ್ತಲ್ವ, ಟೀಚರ್ಸಿಗೆ ಒಂಚೂರು ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರಿಗೆ ಹೇಳ್ತಾರೆ? ಇವರು ಟೀಚರ್ಸ್ ಮೇಲೆ ಹೇಳ್ತಾರೆ. ಅದಕ್ಕೆ ಹೇಳೋದು ನಮಗೀಗ ಒಂದು ಶಾಶ್ವತವಾಗಿ ಒಂದು ಏನಾದರೂ ಸೇತುವೆಯನ್ನು ಮಾಡಿಕೊಟ್ಟಿದ್ರೆ ತುಂಬ ಇಲ್ಲಿ ಊರ ಜನರಲ್ಲ, ಈಗ ನಮ್ಮ ಶಾಲೆ ಮಕ್ಕಳು ಮಾತ್ರ ಅಲ್ಲ, ತುಂಬ ಕಾಲೇಜಿಗೆ ಹೋಗೋ ಮಕ್ಕಳು, ಕುಂದಾಪುರದಲ್ಲಿ ತುಂಬ ಕಾಲೇಜಿಗೆ ಮಕ್ಕಳು ಹೋಗ್ತಾರೆ, ಒಂದು ನೂರಿಂದ ನೂರೈವತ್ತು ಜನ ಹೋಗ್ತಾರೆ. ಅವರಿಗೆಲ್ಲ ಇದೇ ಸೇತುವೆ ಮೂಲಕನೇ ಹೋಗಬೇಕು. ಅದಕ್ಕೆ ನಾವು ಹೇಳ್ತಾ ಇರೋದಂದರೆ ಒಂದು ಸೇತುವೆಯನ್ನು ಕರೆಕ್ಟಾಗಿ ನಮಗೆ ಮಾಡಿಕೊಟ್ರೆ ತುಂಬ ಜ ಇಲ್ಲಿ ಇರುವ ಜನರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ.
ಇದಿಷ್ಟು ಇಲ್ಲಿಯ ಒಂದು ಸದ್ಯದ ಪರಿಸ್ಥಿತಿ ಆಗಿರುವಂಥದ್ದು. ಸಾಕಷ್ಟು ವರ್ಷಗಳಿಂದ ಇಲ್ಲಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಇದಕ್ಕೊಂದು ಶಾಶ್ವತವನ್ನು ಶಾಶ್ವತವಾದ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕೆಂಬುದು ಸ ಮನವಿಯನ್ನು ಮಾಡಿದರೂ ಕೂಡ ಯಾವುದೇ ಮನವಿಗೆ ಸ್ಪಂದನೆ ಸಿಗಲಿಲ್ಲ ಎಂಬುದು ಕೂಡ ಇಲ್ಲಿಯ ಸ್ಥಳೀಯರ ಮತ್ತು ಇಲ್ಲಿಯ ಟೀಚರ್ಸ್ಗಳ ಒಂದು ಆರೋಪ ಆಗಿರುವಂಥದ್ದು. ಯಾಕಂದರೆ ಪ್ರತಿ ಬಾರಿ ಕೂಡ ಮಳೆ ಬಂದರೆ ನೆರೆ ನೀರಿನಲ್ಲೇ ಹೋಗಬೇಕಾದಂಥ ಪರಿಸ್ಥಿತಿ, ಅದು ಕೂಡ ತುಂಬಾ ಅಂದರೆ ಸಾವು ಬದುಕಿನ ನಡುವೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದಂಥ ಪರಿಸ್ಥಿತಿ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾದರೂ ಎಚ್ಚೆತ್ತುಕೊಂಡು ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕೆಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂಥ. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್ ಉಡುಪಿ.